ಚರ್ಚೆಯನ್ನು ನಡೆದಿದೆ ಉತ್ತರ ಏನು ಕೊಡ್ತಾ ಇದ್ದಾರೆ ಅದರಲ್ಲಿ ಧರ್ಮಸ್ಥಳ ಪವಿತ್ರವಾದಂಥ ಕ್ಷೇತ್ರ ಪ್ರತಿಯೊಬ್ಬರು ಹೋಗಿ ದೇವರ ಮರೆಯನ್ನು ಹೋಗ್ತಕ್ಕಂಥ ನಾವು ದೇವರ ಧರ್ಮಸ್ಥಳದ ಭಕ್ತರು ಓಕೆ ಧರ್ಮಸ್ಥಳಕ್ಕೆ ಇವತ್ತಿನಿಂದ ಕಳಂಕ ತರ್ತಕ್ಕಂಥ ಕೆಲಸ ನಡೆದಿಲ್ಲ ಸುಮಾರು ವರ್ಷಗಳಿಂದ ಸುಮಾರು ಅದು ಯಾಕೆ ಏನು ಅನ್ನೋದು ಚರ್ಚೆ ಆಗ್ಬೇಕಾಗಿದೆ ಧರ್ಮಸ್ಥಳಕ್ಕೆ ಕಳಂಕ ತರ್ತಕ್ಕಂಥ ಕೆಲಸವನ್ನ ಯಾವ ವಿಚಾರದಲ್ಲಿ ಆ ಧರ್ಮಸ್ಥಳವನ್ನು ಒಂದು ಅಪವಿತ್ರತೆಗೊಳಿಸ್ತಕ್ಕಂಥ ಅಲ್ಲಿಯ ಮ್ಯಾನೇಜ್ಮೆಂಟ್ ಅನ್ನು ಅಪವಿತ್ರಗೊಳಿಸ್ತಕ್ಕಂಥ ಕೆಲಸ ಇವತ್ತಿನಿಂದ ನಡೆದಿರೋದಲ್ಲ ಬಹಳ ವರ್ಷಗಳಿಂದ ನಡ್ಕ ಸುಮಾರು ವರ್ಷಗಳಿಂದ ನಡ್ಕ ಆ ನೆಡ್ಕ ಬಂದಿರತಕ್ಕಂಥ ಅಪವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ಇವತ್ತು ಮತ್ತೆ ಶುರು ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಸಮಸ್ಯೆಯಾಗಿ ಪರಿಣಮಿಸಿದೆ ಅದನ್ನು ಆ ಧರ್ಮಸ್ಥಳದ ಆ ಪವಿತ್ರವಾದಂಥ ಸ್ಥಳಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಬೇರು ಸಹಿತ ಕಿತ್ತೊಗಿಬೇಕು ಅನ್ನೋದೇ ನಮ್ಮ ಸರ್ಕಾರದ ಸಿದ್ಧಾಂತ ನಮ್ಮ ಸರ್ಕಾರದ ಸಿದ್ಧಾಂತ ಆ ಧರ್ಮಸ್ಥಳಕ್ಕೆ ಯಾವ ಪಾವಿತ್ರತೆಯನ್ನು ಹಾಳು ಮಾಡ್ತಕ್ಕಂಥ ಅದಕ್ಕೆ ಘನತೆ ಗೌರವ ಆ ಭಕ್ತಿ ಭಾವ ಎಲ್ಲವನ್ನ ಏನು ಹಾಳು ಮಾಡಕ್ಕೆ ಹೊಂಟಿದ್ದಾರೆ ಕೆಲವರು ಆ ಪಟ್ಟಭದ್ರ ಶಕ್ತಿ ಹಿತಾಶಕ್ತಿಗಳನ್ನ ಹೇಳಿದು ಅವರಿಗೆ ಶಿಕ್ಷೆ ಕೊಡಿಸಬೇಕು ಆ ಪವಿತ್ರತೆಯನ್ನ ಕಂಡಿಡಿಬೇಕು ಧರ್ಮಸ್ಥಳಕ್ಕೆ ಇರತಕ್ಕಂಥ ಕಳಂಕವನ್ನ ಏನು ಬಿಟ್ಕೊಂಡು ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಯಿಂದಲೇ ನಮ್ಮ ಹೇಳ್ತಾರೆ ನೇಮ ನೂರ ಅರವತ್ನಾಲ್ಕರ ಪ್ರಕಾರ ಮ್ಯಾಜಿಸ್ಟ್ರೇಟ್ರ ಮುಂದೆ ಹೇಳಿಕೆ ಆದಮೇಲೆ ಅವರು ತನಿಖೆ ಮೇಲೆ ನಾವು ಏನು ಇದು ಏನು ಮಾಡ್ತಾರೆ ತನಿಖೆ ಅಂತಿದ್ದೋ ಗುಂಡೂರಾಯ್ದು ಬಂತು ದಿನೇಶ್ ಗುಂಡ್ರಾವ್ರದ್ದು ಹೇಳಿಕೆ ಬಂತು ಆದರೆ ಒಂದು ಹಂತದಲ್ಲಿ ಇಲ್ಲ ಈ ಧರ್ಮಸ್ಥಳಕ್ಕೆ ತಗುಲಿರ್ತಕ್ಕಂಥ ಪಾವಿತ್ರತೆಯನ್ನು ಉಳಿಸಬೇಕು ಇದನ್ನ ಅಪಚಾರನ ತೆಗೆದುಹಾಕ್ಬೇಕು ಪಾವಿತ್ರತೆ ಉಳಿಸಬೇಕು ಅಂತೇಳಿ ಎಸ್ ಐ ಟಿನ ನ ರಚನೆ ಮಾಡಿರ್ತಕ್ಕಂಥದ್ದು ನಿಜವಾಗಲೂ ಇಡೀ ಕರ್ನಾಟಕದ ಜನ ಒಪ್ಕೊಂಡಿದೆ ಹೌದು ಇದು ಯಾವ ಕಾರಣದಿಂದ ಇದು ಆಗಬೇಕು

ನಾವು ಉಳಿಸಕ್ಕೆ ಬೇರೆ ಸಹಿತ ಬೇಕು ಅಂತ ಹೇಳಿ ಎಸ್ಐ ಟಿ ರಚನೆ ಮಾಡಿ ನಡೀತಾ ಇದೆ ಒಂದು ಸಂಸ್ಥೆ ಜವಾಬ್ದಾರಿಯುತವಾದಂತ ಸಂಸ್ಥೆ ಅಲ್ಲಿ ತನಿಖೆ ನಡೆಸ್ತಾ ಇರುವಾಗ ಈಗ ಮಧ್ಯದಲ್ಲಿ ಪ್ರವೇಶ ಮಾಡಿದ್ರೆ ಇಲ್ಲ ಅವನೇ ಆನามದೇಯ ಅವನೇ ಆವನ ಅವನೇ ನಾವು ಇವನು ಅಂತ ಹೇಳಿ ಒಪ್ಕೊಂಡಿಲ್ಲ ಏನೋ ನಿನ್ನ ಶಬಾಷ್ ಕೊಡ್ತಾ ಇಲ್ಲ ಅವನು ಆನามದೇಯನ ಯಾರು ಕಳ್ಸರೋ ಕ್ಲಾರಿಫಿಕೇಶನ್ ಗೆಲೆ ಜುಟ್ ಇಡ್ಕೊಂಡು ಹಳ್ಕ ಬರ ಅಂತ ಅಲ್ಲಿವರೆಗೂ ಯಾಕೆ ತಡಿಯಾಕಲ್ಲ ನೀವು ಆಯ್ತು ನಿ ಕ್ಲಾರಿಫಿಕೇಶನ್ ನಿಮ್ದಿಗೆ ಅವ್ರಿಗೆ ಯಾಕೆ ಮಾತಾಡ್ತಿದ್ರಿ ಜುಟ್ ಇಡ್ಕೊಂಡು ಹಳ್ಕ ಬರ ಆನามದೇಯ ಏನು ಕಳ್ಸಿರೋನು ಅವನು ಯಾರು ಆನามದೇಯ ಎಲ್ಲಿಂದ ಬಂದಾನೆ ಅವನು ಏನು ನಾಟಕ ಮಾಡುತ್ತಾವನೆ ಯಾರ ನಾಟಕ ಇಲ್ಲಿ ಎಲ್ಲೆಲ್ಲಾ ನಡೀತಾ ಇದೆ ಮಾತರಗ ಮಂಜು ಹೇಳಿ ಯಾಕೆ ಇದ್ದಾರೆ ತಗಿತೀವಿ ತಡ್ರಿ ತಗಿಯಕೋಸ್ಕರಲ್ಲೇ ಪರಮೇಶ್ವರ್ ಅವರು ಬಹಳ ಸಾಹಸ ಪಡ್ತಾ ಇದಾರೆ ಮುಖ್ಯಮಂತ್ರಿಗಳು ಅವರನ್ನು ಬೈದಿದ್ರೆ ಏನ್ ಮುಖ್ಯಮಂತ್ರಿಗಳು ಬಿಟ್ರ ಅವರು ಯಾವ ಚಂಡತಂತ್ರ ಮಾಡ್ತಾ ಇದಾರೋ ಅವ್ರು ಯಾರ್ಯಾರು ಮುಖ್ಯಮಂತ್ರಿಗಳನ್ನು ಇಪ್ಪತ್ನಾಲ್ಕು ಕೊಲೆ ಮಾಡಿದ್ದಾರೆ ಅಂತೇಳಿ ಟಿವಿನಲ್ಲಿ ಹೇಳ್ತಾ ಇದ್ದಾರೆ ಅವ್ರೇನ್ ಕಡಿಮೆ ಅಲ್ಲ ಅವ್ರು ಯಾರು ಅವ್ರು ಎಲ್ಲಿದ್ದಾರೆ ಅವರನ್ನ ತ್ರೋ ರವರಗಾರು ನೀವು ಆಯ್ತು ಶಿವರಾಮ್ ಗೌಡ್ರೆ ಉತ್ತರ ಕರೆಕ್ಟ ಇದೆ ಕೊಟ್ಟದ್ದು ನಾವೇನ್ ಏನು ತಪ್ಪು ಮಾಡಿದೆ ಸರ್ಕಾರ ಅಂತ ಹೇಳಿ ಸಂ্ধু ಸರ್ಕಾರದ ಮೇಲೆ ಮುಗಿ ಬೀಳ್ತೀರ ನೀವು ಏನೋ ಮಾಡಿಬಿಡ್ರು ಪರಮೇಶ್ವರ ಅವರು ಇದು ಶಿವರಾಮ್ ಗೌಡ್ರೆ ಯಾಕೆ ಇದು ಶಿವರಾಮ್ ಗೌಡ್ರೆ ಅಧ್ಯಕ್ಷರೇ ನಾನು ಹೇಳುತ್ತೇನೆ ಅಲ್ಲ ಉತ್ತರ ಕೊಟ್ಟರೆ ದ್ವೇಷ ಮಾಡುತ್ತೆ ಅಲ್ಲ ಉತ್ತರ ಕೊಟ್ಟರೆ ಕರೆಕ್ಟ ಜನತೆಗೆ ಮುಗ್ಧ ಜನತೆಗೆ ಹೋಗ್ಬೇಕು ಸಂದೇಶ ಕಾಂಗ್ರೆಸ್ ಪಕ್ಷದವರು ಧರ್ಮಸ್ಥಳದ ಪರವಾಗಿದ್ದಾರೆ ಯಾವುದೇ ಕಾರಣದಿಂದ ವಿರೋಧವಾಗಿಲ್ಲ ಅಂತಕ್ಕಂಥದ್ದು ಹೋಗ್ಬೇಕು ಅದು ಈ ರಾಜ್ಯದ ಜನಕ್ಕೆ ಗೊತ್ತಾಗಬೇಕು ನಮ್ಮ ಸ್ವಾಗತ ಐನೂರು ಐನೂರು ಸಂಘಗಳನ್ನು ಕಟ್ಟಿದ್ದಾರೆ ಸಹಾಯ ಮಾಡಿದ್ದಾರೆ ಶಿವಲಿಂಗ್ರೆ ಬಗ್ಗೆ ಚರ್ಚೆ ಬೇಡ ಶಿವಲಿಂಗ್ರೆ ಸ್ಥಳ ಬಂದಿರತಕ್ಕಂತ ಕಳಂಕವನ್ನ ತೆಗೆಯಲಿಕ್ಕೆ ಒಂಟ್ರೆ

ಸ್ವಲ್ಪ ಮಾಡಿ ಮಾಡ್ತಾ ಇದಾರೆ ಶಿವಲಿಂಗ ವರದಿ ಸರಿ ಇಲ್ಲ ಶಿವಲಿಂಗ ಇಲ್ಲಿ ನೋಡಿ ಉತ್ತರ ಕರೆಕ್ಟ್ ಇದೆ ಗೃಹ ಸಚಿವರದು ಆಯ್ತು ಸ್ವಾಮಿ ಗ್ರಹ ಉತ್ತರ ಕರೆಕ್ಟ್ ಇದೆಯಾ ಈಗ ನಾನು ಏನು ಗಲಾಟೆ ಹಚ್ಚ ಉತ್ತರ ಕರೆಕ್ಟ್ ಇದೆಯಾ ಗಲಾಟೆ ಹಚ್ಚಲ ಉತ್ತರ ಆದ್ರೆ ಈ ಮೆಸೇಜು ಯಾಕೆಂದ್ರೆ ನನಗೆ ನಮ್ಮ ಕ್ಷೇತ್ರ ಚೆನ್ನಾಗಿ ಕೇಳ್ತಾರೆ ಈಗ ನಾನೇನು ತಪ್ಪು ನೀವು ಏನು ನಾವು ಗಲಾಟೆ ಹೋಗಲ್ಲ ಆದ್ರೆ ಸ್ವಲ್ಪ ಏರ್ದು ನೀನು ಮಾತಾಡ್ತೀನಿ ಅಷ್ಟೇ ಏನು ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಆಗಬೇಕು ಓಕೆ ಈ ತನಿಖೆ ಆಗಬೇಕು ತನಿಖೆ ಆಗಿ ಎಲ್ಲವೂ ಸತ್ಯಾಸತ್ಯತೆಗಳಿಂದ ಹೊರಗೆ ಬರಬೇಕು ಸರಿ ಇದು ಎಸ್ ಐ ಇಂದ ಸಾಧ್ಯ ಅಂತೇಳಿ ನಮ್ಮ ಸರ್ಕಾರದವರು ಮುಖ್ಯಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು ಹೋಮ್ ಮಿನಿಸ್ಟ್ರಿಗೆ ಅಭಿನಂದನೆ ಸಲ್ಲಿಸಬೇಕು ನಾವು ಐ ಟಿ ಮಾಡಿ ಯಾರನ್ನ ಅಲ್ಲಿ ಅರ್ಷಿಕೆರೆ ಇವ್ರನ್ನ ಸರ್ಕಲ್ ಇನ್ಸ್ಪೆಕ್ಟರ್ ಮಾಡಿದ್ರೆ ಓ ಎಲ್ಲ ಮುಚ್ಚಾಕಿರ್ ಕಣಪ್ಪ ಒಂದಾಗಿ ಚರ್ಚೆ ಬೇಡ ಎಲ್ಲ ಎಸ್ ಐ ಟಿ ಕೊಟ್ಟಿದೀವಿ ಐ ಟಿ ಅವರು ಪಾಪ ಎಡ್ಡಿದಾರಲ್ಲ ಅವ್ರಿಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಸರಿದೆ ಈಗ ಉತ್ತರ ಕಾರಣದಿಂದ ಅನ್ಯಾಯ ಮಾಡೋದಿಲ್ಲ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಆಗಿರ್ತಕ್ಕಂಥ ಅನ್ಯಾಯವನ್ನು ಅದಕ್ಕೆ ಬಂದಿರತಕ್ಕಂಥ ಕಳಂಕವನ್ನು ಒಂದೇ ಸಾರಿ ನಿಮ್ಮ ನಿರ್ವಹಣೆ ಮಾಡತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ಇವತ್ತು ಬದ್ಧವಾಗಿದೆ ಅದನ್ನು ನಾವು ಮಾಡೇ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ಇದಕ್ಕೆ ಯಾರು ಅಪಪ್ರಚಾರ ಮಾಡಕ್ ಹೋಗ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿ ನೀವು ಟೈಮ್ ಕೊಟ್ಟಿದ್ರೆ ಇನ್ನೊಂದು ಕಾಲ್ ಗಂಟೆ ಮಾತಾಡ್ತದ್ದೆರ ಆಯ್ತು ದಯಮಾಡಿ ನಿಮ್ಗೆ ಧನ್ಯವಾದಗಳನ್ನು ಅರ್ಪಿಸಿ ನಾನು ಮಾತು ಮುಗಿಸ್ತಾ ಅದೇ ಸನ್ಮಾನ್ಯ ಲೋಕಲ್ಗಳ ಮೇಲೆ ಅದಷ್ಟು ಮಾತಾಡ್ತಾನೆ ಕೊಡ್ತಾನೆ ಎಲ್ ಕೊಡ್ತೀನಿ ಸುಸ್ ಕೊಡ್ತೇನೆ ಶೋಣ ನನಗೆ ಹೇಳಿದ್ದಾರೆ